ಬಾ. ಮುರಿತು ಯವ್ವ, ಇನ್ನು ಯಾರು ಬುಟ್ಲಾರಂತ ನನ್ನ ಬುಟ್ಟಿನ ಮುರಿತು.
ಅಯ್ಯೋ, ನಂದೇನ್ ಬಿಟ್ಟದೈತ್ ಮಾಡಿ, ನಂದು ಮುರಿದೈತಿ ಬಟ್.
ಏ ಪ್ರಭು, ಏ ಹರಿರಾಮಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ये ಕ್ಯಾ ಹುವಾ?
ಕೇವ
ಈಗ ಮುರಿತಂದ್ರೆ ಬೆಳತನ ಹೆಂಗ ಮಾಡ್ತಾನಿವ?
ಐ ಮುರಿದು ವೆಲ್ಡಿಂಗ್ ಹಚ್ಚಿ ಮಾಡ್ತೀವಿ ನಾವು. ಮಾಡಕ್ ಒಂದ ಮುರಿದಿ
ಹೆಂಗಾರ ಮಾಡು, ನಿನಗೆ ಹೆಂಗ ಆವತ್ತಿ ಇವತ್ತೊಂದಿನ ಹಂಗ ಮಾಡು. ಯಾರು ಬೇಡ ಅಂದ್ರೆ ಯಾಕಲೇ ಪಡಗಿದ್ದಿ ಪಕೀರ, ಕಣ್ಣಿಗಿನ್ನ ಕಾಣ್ತಾವಿಲ್ಲ?
ಅವನು ಬಂದಂಗ ಮಾಡಬೇಕು.
ಆ ಎದುರು ಬರೋ ಹೆಣ್ಮಕ್ಳಿಗೆ ಆಯ್ತಲ್ಲ, ನೀನ್ ಕಣ್ಣ ಕಿತ್ತ ಕೈಯಾಗ ಕೊಡ್ಲಿಲ್ಲ.
ನಿನಗೆ ಈ ರಾತ್ರಿ ಹಂಗೆ ಹಾಕೊಂಡ್ ಬರೋ ಸರ್ದಾರ್ ನಿನಕ ನೀ ಕಾಣಂಗಿಲ್ಲೇನು?
ಯವ್ವ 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 ಯವ್ವ, ಕಾಕಿ ತೊಟ್ಟ ಹಾದಿ ಇಳಿದ ತೋಳೆರಿಸಿ ಬರೋಗ ನಮಗ. ಯಾಕ ಊರಾಗ ಮೆಂಬರ್ ಅದೇನಂತಾಳ, ಬಳ ಬಳ ಮಾತಾಡಕತ್ತಿ ಯಾವ ಕಲೆ?
ಮತ್ತೆ ನಾನೇ ನೀ ಅಡ್ಗೆ ಮಾಡು ಬಾಡ್ಯಾನ ಅನ್ಕಂಡೇನು? ಈ ಊರ್ ಮೆಂಬರ್ ಅಷ್ಟೇ ಅಲ್ಲ, ಇಲ್ಲಿ ನೋಡು, ಮುಂದೆ ಅಧ್ಯಕ್ಷನೂ ಹಾಕೋದೀನಿ,
ಆ ನಿನ್ನ ನೋಡ್ಲಾರ್ದ ಯಾರನ್ನ ನೋಡ್ಲಿ? ನಿನ್ನ ನೋಡ್ತೀನಿ ಇವತ್ತೊಂದಿನ.
ನನ್ನ ನೋಡ್ಬೇಕು.
ಏನ್ ಹೇಳೇ ಬಿಡು ಅವನವನು.
ಅಧ್ಯಕ್ಷನೂ ಹಾಕಿನತ್ತೇನಿ ಅಲ್ಲಿ. ಮತ್ತೆ ಅಧ್ಯಕ್ಷ
ಏನಂದಿ ನೀನ? ನಾ ಯಾರ ತಿಳಿದು?
ಅಯ್ಯ, ನನಗೆ ಗೊತ್ತಿಲ್ಲ, ನಾನು ಈಗ ನೋಡಾಕತ್ತಿದ್ ನೀನು.
ನಾ ಹೇಳ್ತೀನಿ. ಇದು ಯಾಕ ರೂಟ್ ಚೇಂಜ್ ಆಗೋಣದಪ್ಪ? ಈಗ ನಾ ಹೇಳ್ತೀನಿ ಕೇಳಂಗಾರ. ನಾ ಯಾರು ಗೊತ್ತು? ನಾನು ಇದ ಊರಾಗ
ಕೆಟ್ಟ ಅರುಚಿ
ನಾ ಕೆಟ್ಟ ಅರುಚಿ, ಅದು ಪೂರಾ ಹುಚ್ಚಿ. ಇದ ಊರಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಗಳಂದ್ರೆ ಯಾರು?
ಹಂದಿ ಬಾಯ್.
ನಾನ.
ನೀ ಏನಿದ್ರು ಮಾಜಿ ಮಗಳು ಇರ್ಬೋದು ಬಿಡ ನೀನು.
ನಮ್ಮ ಅಪ್ಪನ 3 ಪುಟ್ಟು, ನಾನು 3 ಪುಟ್ಟು.
ಇಬ್ಬರಿಗೂ ಕಾಂಬಿನೇಷನ್ ಬರೋಬರಿ ಐತಿ.
ಹಂಗ ನಾವು ಮ್ಯಾಚ್ ಮಾಡ.
ಬರ್ತಾನೋ ನಿಮ್ಮ ಅಪ್ಪಿಗೆ, ನಾ ಏನಿದ್ರು ಹಾಲಿ ಅದನ್ ಕರ್ಸ್ ನಿಮ್ಮ ಅಪ್ಪನ್ ನೋಡ್ತೀನಿ.
ಏ ನಮ್ಮ ಅಪ್ಪನ ಕರೆಸಾಗ ಮಾರೋಣ ಬಾಯ್ಲೆ. ನೀ ಖಾಲಿ ಇದ್ರ ದೋಸ್ತ, ನೀ ಮಾಡೋ ಕೆಲಸ ಎಲ್ಲ ಹಾಲಿ.
ಹಿಂಗಾತ ನನಗ್ ಗೊತ್ತೈತಿ,
ನಮ್ಮಪ್ಪ ಮಾಡೋ ಕೆಲಸ ಏನೈತ್ ಗೊತ್ತು? ಸುಂದರವಾದ ಹೆಣ್ಣಿಗೆ ಮಾಡಿಸಿಟ್ಟ ಬಂಗಾರದ ವಾಲಿ ವಾಲಿ ಇದ್ದಂಗ.
ನನಗ್ ಗೊತ್ತೈತಿ ನಿಮ್ಮ ಅಪ್ಪ ಮಾಡಿದ ಕೆಲಸ. ಅದ್ರ ಮ್ಯಾಲ ಬುರ್ರ ಅಂತೇಳಿ ಬೆಳ್ಕೊಂಡ್ ಕೂತಾವು ಮುಳಿನ ಕಂಟಿ ಜಾಲಿ.
ಆ
ಅದನ್ನ ನೋಡಿ ನೀ ಯಾವಾಗ ನನಗೆ ಬಂದಿದ್ದಿ ಹಾಡಕ್ಲಾಲಿ?
ಮೊದಲ್ ಮಾಡಿ, ಇಲ್ಲಿಂದ ನೀ ಜಗ ಖಾಲಿ.
ನನಗೆ ನೀ ಕಲ್ಸಕ್ ಹೋಗ್ಬೇಡ ಅಡ್ಗಿ ಸಾಲಿ. ನಿನ್ನ ಹೆಸರು ಒಂದಿಟ್ಟು ನಕ್ಕೋತ ಹೇಳ ನನಗೆ, ನಾ ಹಾಕಕ್ ತಯಾರ ಈಗ ಹೂವಿನ ಮಾಲಿ.
ಹೌದಾ? ನೀ ಅಲ್ಲೇ ಹೋಗ, ಅದೇ ನೀನು ಸೈಜಿಗೆ ಇಲ್ಲಿ, ನೀ ಅಲ್ಲೇ ಹೋಗು.
ನಿಮ್ಮ ಅಪ್ಪಂದದ ಬರ್ತಾ ನೋಡಿ.
ಇವತ್ತ ನೀ ಇಲ್ಲ ಅದನ್ನ ನಿನಗ ಅಟ್ಟ ತ್ರಾಸ ಆತಂದ್ರೆ ಇಲ್ಲಿ ಬಾ, ಕರೆ ಕರೆ ತಿಂಡಿದ್ರಿ ಇಲ್ಲಿ ಬಾ.
ಹೌದು, ನಾವ್ ಏಟಿದ್ರೆ ನಮ್ಮ ಸೈಜಿಗೆ ಮಾಡ್ಕೊಂಡ್ಬಿಡ್ತೀವಿ ನಾವು, ಹಂಗ ನಾವು.
ಕರೆ ಕರೆ ತೀರ್ಲಿ, ನಮಗೂ ಅಷ್ಟೇ ಬೇಕು.
ಓ ಮೆಂಬರ, ಅಲ್ಲೇ ನೋಡ್ತಿ ಇಲ್ಲಿ ನೋಡು, ಗಟ್ಟೈತಿಲ್ಲ ನಿನ್ನ ಚಂಬರ.
ನಮ್ಮಪ್ಪ ಬರ್ತಾನೆ ಇಲ್ಲಿ ನೋಡಕ್.
ನನ್ನ ಹೆಸರೈತಿ Ratna gold number.
ವಾ, ಅರೇ ವಾ, English.
Kippikirti Kippikirti.
Hello, excuse me, what is this your name?
hmm. ನೀ ಯಾ ಆಂಗಲ್ದಾಗ ಕಿಪ್ಪಿ ಕೀರ್ತಿಗತೆ ಕಾಣಿಸ್ತಿ ಹೇಳ ನನಗೆ.
ನೋಡವನ ಹಂಗ ಮಾಡ್ತಾನ ನೋಡವನ.
ಇನ್ನ ಆಕಿ ನೋಡಕಟ್ ಚಂದ ಹಂಗಾರ ಅದಾಳ. ಇನ್ನೊಂದು ಮಾಡ್ದಿ ಗೀರ್ ಉಗಿದ ಮೈನ್ ಗ್ವಾಟಾಗೈತಿ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ಇರ್ಲಿ,
ನಮ್ಗದ ಮುಂದೆ ಸನ್ಮಾನ. ಏನಂದ್ರ ದೋಸ್ತ, ಹುರುಪ್ ಐತಿ ಮಾವು ಕಟ್ಟಕತ್ತನ. ಇವತ್ತು ಇವಂದು ನಂದು ತಿಂಡಿ ತೀರ ಹೋಲಿ, ನಾನು ನಿಂತ ಬಿಡ್ತೀನಿ ಅವನವನ.
ತೀರ್ಸೇ ಬಿಡಿ.
ನಾ ಕಿಪ್ಪಿ ಕೀರ್ತಿ, ಇವಾಗ ಕಿಪ್ಪಿ ಕೀರ್ತಿ ಲವರ್ ಮುತ್ತು ರಾಜ ಆಗ್ಯಾನ. ಸೇಮ್ ಟು ಸೇಮ್. ಬಾರೋ ನನ್ನ ರಘುವೀರ್ ದೇಸಾಯಿ.
ನೀ ಏನು ಮಾತಿನಲ್ಲಿ ಮಂಟಪ ಕಟ್ಟುವ ಉಸಿರು, ಕಮಲದ ಬುಡದಲ್ಲಿದೆ ಕೆಸರು.
ಹ್ಮ್ ಹಾ ವಾ, ಏಯ್ ತಡಿ ತಡಿ, ವಾವಾ ಅಂದ್ರು.
ಆಯ್ ಗೆಳೆಯರೇ,
ಈಗ ಹೇಳು.
ಆದರೂ ಹೆಣ್ಣೆ ನೀ ಹೇಳಿದ್ದು ಕೇಳಿದ್ದು ಇಂಗ್ಲೀಷ್ನಲ್ಲಿ ಹೆಸರು.
ಹೌದು.
ನಾ ಹೇಳಿದರೆ ನಿನ್ನ ಹಾಲಾಗುವುದು ನನ್ನ ಕೈಯಲ್ಲಿ ಮೊಸರು.
ಏ ಇದಕ್ ಇದು ನಮ್ಮ ದೇಶ, ಇದು ನಮ್ಮ ಜನ. ಇಂಥ ಜನ ಎಲ್ಲಿ ಸಿಗ್ತಾರ? ಹೊಡ್ರಿ ಚಪ್ಪಾಳೆ. ಹಾ ಹಾ, ಹಿಂಗ್ ಬರ್ಬೇಕು.
ಇಲ್ಲಿ ನೋಡು,
ತಡಿ, ಹೆಸರು ಹೇಳ್ತಾನ ಮಾಮ ಗಪ್ಪು. ಹಾ,
my name is Ravi.
Wow, so ನೈಸ್ ಯಾ.
ಇದಕ್ಕೆ ಟೂ thanks ಹೇಳಂಗಿಲ್ಲ ನೀ.
ಹಂಗ ಆತ್ ನೋಡು. ವಾರೆ ವಾ, ಉದಯಿಸಿದ ಕವಿ, ಎಲ್ಲೈತಿ ನೀನು ವಾಸ ಮಾಡುತ್ತಿರುವ ಗವಿ? ಕರೆ ಕರೆನೆ ಹೇಳ್ತಿ.
ನೀ ಅದನ್ನ ವಿಚಾರ ಮಾಡಬೇಡ ರತ್ನ.
ಏ ಓ, ನಂದಿನೂ ಐತಿ ಸಮಾಧಾನ.
ಇನ್ನೂ ಐತೇನು? ಹಾ, ಎಲ್ಲಿಗ ಮುಗಿತತ್ ಮನೆ ನಾವು ನೋಡಿ.
ರುಕೋ ಜರಾ, ಸಬರ್ ಕರೋ, ಪುರ್ಸತ್ ನೈ ಕ್ಯಾ ತುಮೆ?
ನೈ,
ಇದನ್ನ ಕರೆ ಕರೆನೆ ಹೇಳ್ತೀನೋ ರವಿ.
ನೀ ಅದನ್ನ ವಿಚಾರ ಮಾಡಕ್ ಹೋಗಬೇಡ. ನಿನ್ನ ಹೆಸರ ಹೇಳ, ಆಮೇಲೆ ನಾನು ನಿನ್ನ ಕೈ ಹಿಡಿಯಾಕ ತಯಾರದೀನಿ.
ಹೇಳಿನಲ್ಲ ಆಗಲಾಗ, ರತ್ನ ಗೋಲ್ಡ್ ನಂಬರ್ ಅಂತ ಆಗಲಾಗನ ಹೇಳಿನ.
ರತ್ನ ಗೋಲ್ ನಂಬರ್ ಹೇಳಿದ್ ಮತ್ತೊಂದು ಕೇಳಿ ಏನಾಗುದಿಲ್ಲ.
ಹಂಗಂದೇನ?
ಹ್ಮ್.
ಓ, ಒನ್ಸ್ ಮೋರ್.
ನಿನ್ನ ಹೆಸರ?
ಅದಕ್ಕ ಮತ್ತೊಮ್ಮೆ ಅನ್ಬಾರ್ದು, ಒನ್ಸ್ ಮೋರ್ ಅನ್ಬೇಕು.
ಇನ್ನೊಂದ್
ಇದನ್ನ ಕರೆ ಕರೆನೆ ಹೇಳ್ತೀಯ? ನಾನು ನಂಬಲ?
ನಾನಂತೂ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ.
ಅದು ಹಂಗಲ್ಲ. ಅಲ್ಲ, ನಾ ಹೆಂಗ ಬಿದ್ದೇವ್ ನೀ?
ಹ.
ಈಕೆ ಅದಾಳ, ಈಕೆ ನಾನು ನುಗ್ಸ್ಯಾಳ.
ಹಿಂಗದ ಹಿಂಗದ. ಈ ಮಾತ್ ನಂಬಲ? ಕರೆ ಕರೆನೆ ಹೇಳ್ತೀಯ? ಹಂಗಾರೆ ಮತ್ತೆ ತಡ ಹೊಡೆ ತಂಡಾಗ ತಿಂಡಿ ಹೇಳುವಂಗ ಜಡ್ಸ ಜಡ್ಸ.
ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಂಗ ನಾ ಬಿಡಲಿ? ಬಾಳ ಚಂದ ಹಾರಾಡತೈತಿ, ಇದೆ ಅಂತ ಚಿಟ ಬುರಲಿ.
ಉಳ್ಳಗಡಿಕೆ ಹುಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಎಂದ ಸಿಗತಿ. ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ನೀವು ಹಿಂಗ್ಯಾಕದಿರಿ?
ಹೆಂಗದಿನ್ರಿ?
ಕೆಟ್ಟ ಕಿಸ್ಬಾಯ್ ಅದಿರಿ.
ಏಯ್,
ನಿಮ್ಮವನು ಹಿಂಗದಾಳನ್ರಿ?
ನಮ್ಮಪ್ಪದ ಕಳಿಸ್ಲೇನು ಒಂದ್ ತಾಸು?
ನಿಮ್ದು ಕರಿ ಬ್ಯೂಟಿ ಹೌದನ್ರಿ?
ಏ ಬ್ರೌನಿ ನಾನು.
ಅವ್ರ ಅಪ್ಪಂದ ಕರಿ ಬ್ಯೂಟಿ, ಇವ್ರದಲ್ಲ.
ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಗ ನಾ ಬಿಡಲಿ? ಬಳ ಚಂದ ಹಾರಡತೈತಿ, ಇದ ಎಂತ ಚಟಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಎಂದ ಸಿಗತಿ. ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ. ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಗ ನಾ ಬಿಡಲಿ? ಬಳ ಚಂದ ಹಾರಡತೈತಿ, ಇದ ಎಂತ ಚಟಬುರಲಿ. ಹುಡುಗಿ ನಾಟಕ ಮಾಡ್ತಾಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಸುವರ್ಣ ನಿನ್ನ ಊರಿಲ್ಲ ದೂರ, ಬಾದಾಮಿ ಬರೇ 10 ಕಿಲೋಮೀಟರ್. ದಿನ ಹಚ್ಚತಿ ಕಾರ್ತಿಕ ಶಾಂಪೂ, ಬಣ ತಿರುಗೈತಿ ಬಾಳ ಕೆಂಪು. ನಟಿ ತಮ್ಮನ ಬಟಿಯನ ಪ್ರಿಂಟು, ನಿನ್ನ ಜೆರಾಕ್ಸ ಹೊಡೆದರ ಸೆಂಟು. ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಗ ನಾ ಬಿಡಲಿ? ಬಳ ಚಂದ ಹಾರಡತೈತಿ, ಇದ ಎಂತ ಚಟಬುರಲಿ. ಲಲಲಾ ಲಲಾ ಲಲಲಾ ಲಲಲಾ ಲಲಾ ಲಲಲಾ ಲಲಲಾ ಲಲಾ ಲಲಲಾ ಲಲಲಾ ಲಲಾ ಲಲಾ. ಬಿತ್ತನ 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 ಇದ ಬಿತ್ತನ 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 ಇದ ಬಿತ್ತನ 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 ಇದ ಬಿತ್ತನ ಬಿತ್ತನ ಬಿತ್ತನ.
ತೇಜ್ ಮಾಲಕ್ರ, ಇದು ಮೈಕ್ ನಂದನ್ರಿ, ಇದು ನಡೆಯಂಗಿಲ್ರಿ.
ಮುಂದೊಂದು ಒತ್ತಿಗಿತ್ತೀವ ರತ್ನವ್ವ, ಪೇಟೆ ಮಾಸ್ತರ್ ಮೇಲೆ ಬೀಳ್ತಾನ. ರತ್ನ, ಏ ರತ್ನ, ಎಲ್ಲಿ ಹೋತು ಇವನು ಅವನಿದು?
ಕೋಳಿ.
ಏ ಸಾಕಾತಪ್ಪ ಅದು ಹುಡುಕ.
ಅಣ್ಣ ಇನ್ನೊಂದ್ಸಲ, ಅಣ್ಣ ಇನ್ನೊಂದ್ಸಲ.
ಎಲ್ಲಿ ಹೋತಪ್ಪ,
ಕೋಳಿ.
ನಿಮ್ಮವ್ ಬೋಳಿ.
ಎಲ್ಲಿ ಹೋತಪ್ಪ ಇದು ಇವನು ಅವನಿದು? ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತು ದೇವ್ರ. ಬರೀ ಹರೇದ್ ಹುಡುಗರು ನೋಡ್ರಿ, ಕಾಲ್ ಎತ್ತಾಕ ನೋಡ್ತೈತಿ ಇವನು ಅವನಿದ. ಬದಾಮಿಯಾಗು ಹಂಗ ಮಾಡ್ತಿತ್ತು ಯಪ್ಪ ಇದು. ಅಲ್ಲೇ ಕಲಾಲ್ ಓಣ್ಯಾಗ ಹೋಗಿ ಕುಂದುರುದು, ಹಡಮಾಳಿ ಉಳ್ಳಾಗಡ್ಡಿ ಓಣ್ಯಾಗ ಕುಂದುರುದು. ಈ ಲಾಸ್ಟ್ ಬಿಡೋದು ಬಿಡ್ತಿತ್ತ ವೀರ್ ಪುಲಕೇಶಿ ಕಾಲೇಜ್ ಮುಂದೆ ಹೋಗಿ ಗಂಡಸೂರು ನೋಡ್ಕೋತ ಕುತ್ತ ಬಿಡ್ತೈತಿ ಇವ್ನು ಅವನಿದ. ಅದನ್ನು ಇದನ್ನು ಬಿಡ್ತಿತ್ತ, ಮೇನ್ ಸರ್ಕಲ್ ರಾಮದುರ್ಗ ಸರ್ಕಲ್ದಾಗ ನಿಂತ ಬಿಡ್ತೈತಿ ಇವ್ನು ಅವನಿದ.
ಮೌನು.
ಗಿರ್ಮಲ
ನಿಮ್ಮ
ಗಿರ್ಮಲ, ನನ್ನ ಮಗಳ ಬಂದೈತೇನೋ ಅಲ್ಲಿ? ಇಲ್ಲ,
ಇನ್ನೊಂದ್ ಸ್ವಲ್ಪ
ಈ ಕಡೆ
ಗಿರಿಮಲ್ಲ ಕೀರ್ತಿ.
ಕೇಳು.
ಇಲ್ಲಿ ತಳ. ಈ ಕ್ಯಾರ ಪೀರವ, ಈ ಕ್ಯಾರ ಪೀರವ,
ಅಯ್ಯ, ಅವ್ರ ತಂಗಿ ಬೀರವ್ನ.
ಈ ಕ್ಯಾರ ಪೀರವ.
ಏನ್ ಎಲ್ಲ ಹೊಸ್ದಾಗೆ ಕೂತ ಅವನ ಮುಂದೆ ಏನು ಹೊಸದು ಕಾಣವಲ್ವಲ್ಲ. ಹಾ, ಸದಾಪನ ಅದಲ್ಲ, ಗಿರಿ ಸದಾಪನ, ಗಿರಿ ಸದಾಪನ. ನನ್ನ ಮಗಳು ಏನಾರ ಬಂದಿತ್ತಲ್ಪ ಈ ಕಡೆ? ಇಲ್ಲಿ ಬಂದಿಲ್ಲ. ಏ ಭಾಳ ಕ್ಯಾಟ್ ಸುಳ್ಳು ಮಗ ಆತ್ಪ. ರತ್ನ, ಏ ರತ್ನ, ಎಲ್ಲಿ ಹೋದು? ಕರಿಜಾಲಿ ಕಂಟ್ಯಾಗ ಹುಟ್ಟಿದಕಿನ. ಸಮಾಧಾನ ಸಮಾಧಾನ ಸಮಾಧಾನ.
ಲೇ, ಈ ಪಿಗರ್ ಎಲ್ಲೋ ನೋಡ್ದಾಗಿದೆಯಲ್ಲ.
ಖರೆ ಹೇಳು, ನೀ ಕುಡ್ದಿಲ್ಲ?
ಅಳಪ್ಪ ಅಂಗಡ್ಯಾಗ
ನಿನ್ನ ನೀರ್ ಎತ್ತಿ ನಿಶ್ಚಳಂಗ ಬಿಡ್ತೀನಿ, ಏನೋ ತಿಳ್ಕೊಂಡಿರ್ಬೇಕು ನೀ. ಹಾ, ಓ ಮಹಾಪ್ರಭು, ನೀವೇನಿಲ್ಲ ಇವನೇ ನೋಡ್ತೀರ ಕಂಜೂಸ್ ನನ್ ಮಗ.
ನಾವ್ ಎಲ್ಲಿ ಬೇಕು ಅಲ್ಲಿ ಇರ್ತೀವ್ರಿ.
ಮಾಡಂದ್ರ ನೀನ ಮಾಡು ಮಾಡು ಅಂತಾನೆ. ಡ್ಯಾನ್ಸ್ ಡ್ಯಾನ್ಸ್ ಮತ್ ನೀ ಏನಾರ ತಿಳ್ಕೊಂಡಿ. ಅಪ್ಪ ಅಪ್ಪ ಅಪ್ಪ,
ಇಲ್ಲ, ಕರೆಕ್ಟ್ ಲೇವಲ್ ಎತ್ತರ ಬಡಿಯಾಕ್ತಾಳ ಆಕಿ. ನನಗೆ ಎತ್ತರ ಇದ್ರೆ ಬಡಿತಿದ್ದಿಲ್ಲ.
ನೀ ಎತ್ತಿದ್ರ ಜಗದರ ಬಡಿತಿದ್ನ.
ಈಗ ಹಂಗಾಯ್ತು ಮುಂದಿನ ಪಾತ್ರ. ವೀರನಗೌಡಗನ ತಳಗ ಕುರ್ಚಿ ಕುರ್ಚಿ ಇಟ್ಕೊಂಡು
ಏ ಗಿಡ್ಡಿ,
ಓಯ್, ಏನಂದಿ?
ನಿಂದಿರ್ಬೇಕನ.
ಏ ಗಿಡ್ಡಿ,
ನಿಮ್ ಸಾಬೂನು ಸ್ಲೋನಾ?
ಯಪ್ಪ ಇಲ್ಲೇ ಅಯ್ಯೋ ನನಗ್ ನಿಲ್ಕಂಗಿಲ್ಲ ಇದು.
ಹಾ,
ಇಲ್ಲೇ ಇದೀನಪ್ಪ ನಾನು ನಿನ್ನ ಮಗಳು.
ಈ ಮೂರೂ ಬಿಟ್ಟು ಕತ್ರಿ ದಾರ್ಯಾಗ ಏನ್ ಮಾಡಾಕತ್ತೀವೋ ನಿಮ್ಮ ಅವನ?
ಬಾ. ಯಪ್ಪ ಏನಾತು ಗೊತ್ತನು?
ಹಾ
ನಾಯಿ ಆ ಕಡೆಯಿಂದ ದಾರಿ ಹಿಡಿದು ಬರಾತಿದ್ನ್ಯಾ, ಒಂದ್ ನಾಯಿಪ್ಪ ಆ ಕಡೆಯಿಂದ ಬೆನ್ನು ಹತ್ಕೊಂಡು ಇಡೋಕು ಓಡಿ ಬಂತು ನೋಡಿಲ್ಲ.
ಹಾ ಹಾ, ನಾಯಿ ಬೆನ್ನ ಹತ್ಕೊಂಡ್ ಬತ್ತಾ ನಿನಗ?
ಅರ್ಧಕ್ಕರ್ಧ ಲಂಗನ ಹರಿದೈತಿ.
ಅಲ್ಲ ಅವನ, ಅದೇನ ಹುಚ್ಚು ನಾಯಿ ಇತ್ತು ಏನ ಹಂಗ ಕಚ್ಚಿ ಕೈ ಬಿಟ್ಟು ಹೋಗು ನಾಯಿ ಇತ್ತು ನಿನ್ನ ಅವನ?
ಪೀಚೆ ದೇಖೋ ಪೀಚೆ.
ಅದು ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ. ಇಲ್ಲಿ ನೋಡಿ, ಎಲ್ಲಿ ನೋಡಾಕ್ತಿದಿ? ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ. ನಾನು ಹಚ್ ಅಂದು ಓಡಿಸಿ ಬಿಡಿಸಿ.
ಸೂಪರ್ ಅಂದ್ರೆ ಸೂಪರ್, ಭರ್ಜರಾಗಿದೆ.
ಏನಲಿ ಏನಲಿ ಬಡಕ್ ಮೈ ಬಕವಾ, ಏ ನೀನ ನಿಂದಿರ್ಸಿ ಓ ಮಗನ, ನಿನ್ನ ಕಚ್ಚಾಕ್ ನಿಂದಿರ್ಸಿಲೇ ಮಗಳ ರತ್ನ.
ಆಹಾ, ಶವಿ ಶವಿ ತುಪ್ಪ. ಅಪ್ಪ
ನೀ ಈ ದಾರಿ ಹಿಡ್ದು ಯಾಕೆ ಬಂದೀವ?
ಅಪ್ಪ
ಈ ದಾರ್ಯಾಗ ನಿನ್ನವು ನಾನಾ ಥರದ ನಾಯಿ ಇದಾವಿಲ್ಲ.
ಆಯ್.
ಈ ಕಾಡು ಹೋದ್ರ ಮಾತಾಪನ ನಾಯಿ,
ಕುಟ್ಟಾಕ.
ಅಣ್ಣ.
ಇಲ್ಲೇ ನಾನಾ ಥರದ ನಾಯಿ ಇದಾವು. ಈ ದಾರಿ ಹಿಡ್ದ ಹೋಗ್ಬೇಡ ನೀ.
ಕುಟ್ಟಾಕ.
ಯಾಕಂದ್ರ ಒಂದ್ ನಾಯಿ ಬಂದ ಬೌ ಅತೈತಿ, ಒಂದ್ ಇನ್ನೊಂದ್ ನಾಯಿ ಬಂದ ಕುಯ್ ಕುಯ್ ಅತೈತಿ, ಒಂದ ಬಂದ್ ಇನ್ನೊಂದ್ ನಾಯಿ ಬಂದ ಕೈಕೋ ಅನ್ಲಾರ್ದ ಕಚ್ಚಿ ಬಿಡ್ತೈತಿ. ಓ ನಿಮ್ಮ ಅವ್ವ ನಿಮ್ಮ ಅವನ. ಏಯ್
ನೀ ಬಂದ
ಇಲ್ಲಿ ಅಂಥವು ಯಾವ ನಾಯಿ ಇಲ್ರಿ ಯಜಮಾನ್ರ.
ನಿನಗೇನು ತ್ರಾಸ ಆತು?
ಇದು ನಮ್ಮ ಮಾಜಿ ಮೆಂಬರ್ ನಿಂಗರಾಜನ್ ಏರಿಯಾ ರೀ. ಇಲ್ಲಿ ಯಾವ ನಾಯಿನೂ ಹಂಗೆ ಬೊಗಳಂಗಿಲ್ಲ.
ಹಾ ತಂಗಿ, ಇವ್ಯಾವ ಯಾ ಸೀಮೆ ಗಂಡಿವ? ಎಷ್ಟ್ ಚಂದ ಮಾತಾಡ್ತಾನಲ್ಲ, ಗೊತ್ತಿಲ್ಲ ನನಗೆ ಗೊತ್ತಿಲ್ಲ.
ಅವ ಯಾರು ಗೊತ್ತಿಲ್ಲ.
ನಿನಗೆ ಹೆಂಗೆ ಕಾಣಕತ್ತೇನೆ? ಗಂಡಿನ ಗೀತೆ ಕಾಣಕತ್ತಾನೋ ಮತ್ತೇನಾರ ಕಾಣಕ್ತೇನೋ?
ಏ ಹಂಗೆಲ್ಲ ಅನ್ನಬಾರ್ದು.
ಅಲ್ಲಿ ನೋಡು, ನಿಮ್ಮ ಅಪ್ಪ ಹೆಂಗೆ ಮಾತಾಡ್ತಾನು.
ಅಪ್ಪ ಅಂದ್ರೆ ಏನ್ ತಿಳ್ಕೊಂಡಿ?
ನಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ.
ಏ ನಮ್ಮ ಅಪ್ಪ ನೀನು ಏ ತಲಿ ಸೈಜ್ ನೋಡಿದ್ರ ಗೊತ್ತಾಗ್ಬೇಕು ಯಾರ ಮಗಳು ಏನಂತೇಳಿ.
ಇದ ನಿಮ್ಮ ಅಪ್ಪನ ಅಂದೆ ನಾನು.
ಎತ್ತು ನಿನ್ನ ಗಾಂಡೀವ.
ಏಯ್ ಹಾ ಊಡು ಶಿವನು ಕೊಟ್ಟ ಪಾಶನಪ್ಪ ಶಾಸ್ತ್ರ ಐತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ರೊಚ್ಚಿಗೆ ಬಸ್ಬೇಡ. ತೆಗಿ ನಿನ್ನ ಏ ಗದ ತೆಗಿಯೋ ನಿಂದು.
ಆರ್ಶಕ್ತಿ ಆರ್ಶಕ್ತಿ.
ಇಲ್ಲ ಗದ ನೀಗ್ಲಾರ್ದಕ್ಕ ಮನೆ ಬಿಟ್ಟು ಬಂದ ನಮ್ಮಪ್ಪ. ಎಲ್ಲಂದ್ರ ಒಬ್ಬೊಬ್ರದ್ದು ಎತ್ತಲೆ ನಿಮ್ಮದು ಒಬ್ಬೊಬ್ರದ್ದು ಟೀ ಟಿಸಕ ಪಿಂಗಿ ಪಿರ್ರ ಇವತ್ತು.
ಮಗಳ
ಯಪ್ಪ ಅವ ಯಾರು ಗೊತ್ತು?
ಓ ಇವ
ಯಾರು ಗೊತ್ತು
ಓ ಓ
ಅಪ್ಪ? ಅವ ಯಾರು ಗೊತ್ತು?
ಅವ ಯಾರು ಕರೆ ಕರೆ ಹೇಳೇನ್?
ಕರೆ ಕರೆನೆ ಹೇಳ್ಬೇಕಂದ್ರ ಊರಾಗ ಪಂಚಾಯತಿ ಮೆಂಬರ್ ಅದಾನ.
ಯೋ ಹೋ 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 ಹೋ, ಇವ ಅಯ್ಯೋ ಶಿವನ, ಇವ ಕೊಟ್ಟಿ ಹೋಟಿನ್ಯಾಗ ಗೆದ್ದು ಬಂದು ಕರಿಜಿಟ್ಟಿದಾನೋ ನಿನ್ನ ಅವನ.
ಆ ಗಂಡ ಮಗು ಗಂಡ ಮಗು ಅವನ.
ಯಾಕವಾ ತಂಗಿ, ನಿನ್ನ ಹಣ್ಣು ತುಂಬಿದ ಬಟ್ಟೆ ಸಾಕ್ತೆ ನೀ ಮೆಂಬರ್ಗ?
ನೀ ಕೂಣಿಲ್ಲ ಗುರ್ತಿಲ್ಲ, ಅದ್ ಹೆಂಗ್ ಬುಟ್ಟಿ ತಾಕ್ತೈತ್ರಿ ಯಜಮಾನ್ರಿ?
ಲೇ ಮೆಂಬರ, ಕೂಡಿಸಬ್ಯಾಡಲಿ ಈ ಮೊಸೂರಿ ಅಕ್ಕಿಗೆ ನಿನ್ನ ಸಾಂಬಾರ.
ಹಾ
ನಾನು ನೀನು ಮಾಜಿ ಅದಿ, ನೀನು ಮಾಜಿ ಅದಿ, ನಾನು ಹಾಲಿ ಅದಾನೆ. ನೀನು ಹಾಲಿ ಅದಿಲಿ ಮಗನ, ನಾನು ಮಾಜಿ ಅದೀನಿ ಮಾಜಿ. ಇನ್ನೊಂದು ಸಲ ನಿನ್ನ ನಾಯಿ ಈ ಕಡೆ ಬಿಟ್ರ ಕಟ್ಟ ಮಾಡಿಬಿಡ್ತೇನೆ ಲೇ ಮಗನ, ಕಟ್ ಮಾಡಿಬಿಡ್ತಾನ.
ಏನು ಮಾವ ಅದು ಗಟ್ಟಿ ಮಾಡೋದು ಹಿಂಗ ಮತ್ತೆ ಹೊಡೆದು ಹೇಳಿಬಿಡು ಮಾರ, ನೀ ಮಂದಿ ಬೇರೆ ತಿಳ್ಕೊತಾರ ಇಲ್ಲಿ.
ಬಾಲ ಕಟ್ ಮಾಡ್ತಾನ ಬಾಲ. ತಂಗಿ ಮಗಳ ನಡಿವಾ ಹೋಗುನು.
ಅಪ್ಪ ಹೋಗುನು
ಸ್ವಲ್ಪ ನಿಂದ್ರಿ ಅಜ್ಜಾರು.
ಯಪ್ಪ ಯೋ ಅಯ್ಯೋ ಅಪ್ಪ, ಕೂದಲು ತುಂಬಾ ಉದುರಿದೆ, ಕಾಡಲ್ಲಿ ಸೊಪ್ಪು ಸಿಗುತ್ತೆ.
ಅದನ್ನ ಎಷ್ಟು ಹಚ್ಚಿರು ಹೋಗ ಬರವಲ್ವ ಯಾವಾಗ ಇಲ್ಲ ಅವು.
ಹಂಗ ಮಾರಬಾರ್ದು.
ಒಟ್ಟ ಬರುವಲ್ಲ ಅವು, ಬರುದು ಇಲ್ಲ ಅವು.
ಕಾಲು ಮ್ಯಾಕ್ ಮಾಡಿ ತಲೆ ತೆಳಕ್ ಮಾಡಿ ನೆಲಕ್ಕಾಕಿ ತಿಕ್ಕಬೇಕು ಅಂದ್ರ ಬರ್ತಾವ ಹೋಗು.
ಅವೆಲ್ಲ ಬೆಳ್ಳಗಾಗ್ಯಾವ, ಬೆಳ್ಳಗ ಬರುದಿಲ್ಲ ಅವು. ನನಗ
ನಿಮಗೆ ನರ ದೌರ್ಬಲ್ಯವೇ?
ಹಾ, ದುರ್ಬಲ ಆಗೈತಿ.
ಇಲ್ಲಿ ಮಕ್ಕೋತ್ರ ತುಳಿದ್ರ ತುಳಿ.
ಕರೆಕ್ಟ್ ಅಕ್ಕಿ ನೋಡಪ್ಪ.
ಹಾ ಬರೋಬರಿ ಇದಾನೆ ಮತ್ತೆ ಲೇವಲ.
ಆ ಭಕ್ತ ಕುಂಬಾರಂಗ ಹಚ್ಚಾರ ನಿಮ್ ಕೂಸಾಗು, ನಾ ನಿಮ್ಮ ಅಪ್ಪ ಅಕ್ಕಿನಿ.
ಹಾ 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 ಹೆಂಡ್ಯಾಗ ತುಳಿ ನೀ, ಹೆಂಡ್ಯಾಗ ಮಣ್ಣಾಗ ತುಳಿ ಬೇಡ, ನಾನು ಹೆಂಡ್ಯಾಗ ತುಳಿ, ಹೆಂಡ್ಯಾಗ.
ಬ್ಯಾಡ ಬ್ಯಾಡ, ಹಂಗೆಲ್ಲ ಮಾಡಬಾರ್ದು. ನಮ್ಮಪ್ಪ ಅಂದ್ರೇನು? ನಮ್ಮಪ್ಪ ಅಂದ್ರೇನು?
ಹುಟ್ಟಿದಾಗಿಂದ ಇದ್ರ ಹೇಳ್ತಾಳೆ ಆಕೆ, ನಮ್ಮ ಅಪ್ಪ ಅಂದ್ರೆ ಏನು, ನಮ್ಮ ಅಪ್ಪ ಅಂದ್ರೆ ಏನು,
ನಮ್ಮಪ್ಪ ಅಂದ್ರ ದೇವ್ರದು ಸಾಮಾನ್ ಇದ್ದಂಗ.
ಎದ್ರದು
ಏ ಅದು ದೇವ್ರ ಸಮಾನ, ಸಮಾನ, ಸಾರಿ, ದೇವರ ಸಮಾನ, ಸಮಾನ ಸಮಾನ.
ಸಾಮಾನು ಸಮಾನ
ಉಳ್ಕೊಂಡಿಲ್ಲ.
ಉಳಿದ್ನವ ಉಳಿದ್ ಬಡಿಬೇಡ, ಭಾಳ ಬಡಿಬೇಡ, ಹಾಟ್ ಆಗತ್ತೆ.
ನಿನ್ನವನ ಗಿಡ್ಡ ಬರ್ಲಿ ಈಗ ಈ ನಮ್ಮನೆ ಹಾಳಾಡಕತ್ತಿ.
ಇದ ಫಸ್ಟ್ ನಾಟಕ ನಂದ ನಿನ್ನ ಜೋಡಿ ನಾಲ್ಕು ಮಾಡೀನಿ ಅಂದ್ರೆ ಇದಕ್ಕೆ ಡಬಲ್ ಹಾಕಿದ್ನ, ಏನ್ ಮಾಡ್ಲಿ?
ಸೇಮ್ ಗಜ್ಮ ಮುತ್ತೆ ಆಗಿ ನೋಡಿ.
ಮುಂದಿನ ವರ್ಷ ನಿನ್ನ ಕರೆಸ್ತ ನೋಡಕ್ಕೆ ತಾ ಹೆಂಗಾಗತ್ತೆ.
ಹಂಗ ಮರಗಾಲ್ ಕಟ್ಕೊಂಬಾನಿ
ಮರ್ಗ ಯಾಕ ಹಿಂಗ ಇರ್ತೀನಿ ನಾ ಮರ್ಗಾಲಕ್ಕ.
ಹಂಗನೆ ಕರೆ ಕರ್ನ ನಮ್ಮ ಅಪ್ಪನ ನೋಡಿ, ಅಪ್ಪ ಅಲ್ಲಿ
ಹಾ ಹಾ ಹೌದೌದು. ಹಾ
ನಮ್ಮ ಅವನ ಗಂಡ ನೀ.
ಹೆಂಗದಾಳ ನೋಡ, ಕುರ್ಚೆ ಮಾರಾಕಿ.
ಹೆಂಗದೇನಿ? ತಪ್ಪದ, ನಾನು ಕೌದಿ ಹೊಲಿಯಾಕಿ. ಹೌದು, ಅರ್ಧ ಮರ್ಧ ಹೋಯ್
ಎದಕ್ಕೆ ಕಿಮ್ಮತ್ ಕೊಳ್ಕೋತಿ, ಸುಮ್ಮನೆ ನಿಂದ್ರಟ್, ನನ್ನ ಮಾತು ಅವ್ರ ಮುಗಿಸ್ತಾನ.
ಹಂಗ. ಅಪ್ಪ ಅಪ್ಪ,
ಓ
ಅಪ್ಪಶಿ.
ನಿಮ್ಮ ಮಾಂಸದ್ಯಾಕೆ ನಾನು ಹಿಂಗೆ ಮುಟ್ಟಿದ್ದಿಲ್ಲ, ಏನು ಮಾಡ್ತಿ?
ಹೌದಪ್ಪ, ನೀ ನನ್ನ ಹುಟ್ಟಿಸ್ಬೇಕಾದ್ರ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲಪ್ಪ.
ಅದು ನೀನು
ಹಗಲು ರಾತ್ರಿ 12 ತಿಂಗಳು ಗುದ್ದಾಡಿ 3 ಚಾದರ 6 ಕೌದೆ ಹರಿದು ಪೀಸ್ ರೆಡಿ ಮಾಡಿಯಪ್ಪ ನೀನು. ಕರೆ ಕರೆನ ನಮ್ಮ ಅಪ್ಪ ದಿನ ಎಲ್ಲಿ ಕೆಮ್ತಾನೆ, ಯಾರವನಿ ಮುಂದೆ ಹೋಗಿ ಕೆಮ್ತಾನ ಅಲ್ಲಿ ಫಿಕ್ಸ್. ಹಾ ಅದ.
ಮತ್ತು ನಿನ್ನೆಲ್ಲಿ ಕೆಮ್ಮಿದು?
ನಾ ಗುದ್ದಾಡಿದ್ದ ನೀ
ಹೌದು ಅಜ್ಜ, ನೀ ಕರೆ ಕರೆ ನೀ ಎಲ್ಲಿದ್ದೀನಿ? ಹೌದು ನಮ್ಮ ಅಪ್ಪವ, ನೀವು ನೀ ಮಾಮ ನೀ.
ನಾ ಗುದ್ದಾಡಿದ ನಿನಗೆ ಹೆಂಗೆ ಗೊತ್ತಾತು? ನಿಮ್ಮ ಅವ್ವ ಹೇಳಿಲ್ಲ ನಿನಗೆ?
ನಮ್ಮವ್ವ ಹೇಳಪ್ಪ.
ಅಯ್ಯೋ, ಹೆಂಗ್ಸೂರು ಹೆಂಗ್ಸೂರು ಒಂದ ಇವು
ಕರೆ ಕರೆನಯಪ್ಪ. ಬಾಬಾಯಪ್ಪ, ಇದ್ರ ಜೊತೆ ನಮ್ದೇನ್ ಮತ್ತೆ ಹೋಗೋಣ?
ಇಲ್ಲಿ.
ಅಪ್ಪ ಅಪ್ಪ ನಿನ್ನ ಮೇಲೆ ಒಂದ ಹಾಡ ಆಡ್ಲೆ? ಬಾರ ಒಂದ ಒಂದ ಆಡ್ಲಪ್ಪ. ಹಾ ತಡಿ, ರೆಡಿ ಅಕ್ಕನ್ ತಡೀರಿ. ಹಾ ಆಡ್ಲಪ್ಪ ಆಡ್ಲಪ್ಪ. ಈಗ ಆಡ್ತೀನಿ ನೋಡು.
ಹಾ
ಹುರುಪೆದ್ದ ಕುಣಿಬೇಕಲ್ಲ ನೋವ್ನ.
ಇದನ್ನ ತೆಗದಿ ಇಲ್ಲಿ ಎಡ ತಳಗ
ಹಾ ತೆಗೆದಿಡು, ಕುಣಿಯಾಕ ಇದಾಗತ್ತ.
ತೆಪ್ಪಿಗಿ
ಓಕೆ ಆಡ್ಲಪ್ಪ.
ತೆಪ್ಪಿಗಿರಿ ತೆಗಿಲಿ.
ಏ ಬೇಡ ಬೇಡ
ಕೂದ್ಲಾ ನೋಡಿ ಹಾಡಾಕಿತ್ತ, ಕೂದ್ಲಾ ನೋಡಿ.
ಹಂಗನ
ಮತ್ತೆ ಆಗ ನೀನ ಅಂದ್ಲ ಕೂದ್ಲಾ ಮಾಡಾಕಿತ್ತ.
ಯಪ್ಪ ಹಾಡ್ಲಾ?
ಹಾ
ಹಾ
ಹೋದ್ರ ಅವ್ನ ಮ್ಯಾಲ
ಹಾ ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ.
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ, ಹಾಡು ಹಗಲಿನಲ್ಲೇ ಕತ್ತಲಾಯಿತಲ್ಲೋ.
ಇವತ್ತು ನಿನ್ನ ದೈವ ಚಲೋ ಐತೆಪ್ಪ, ಒಂದು ಬರವಲು
ಅವ್ರಿಗೂ ಗೊತ್ತೈತಿ ನೀ ಈಗ ಅವ್ರಿಗೂ ಗೊತ್ತಾಯ್ತ ನೀ ನನಗೆ ಹಾರ ಹಾಕ್ತೆ ಅನ್ನೋದು. ಅದಕ್ಕೆ ಬಂದ್ ಮಾಡ್ಯಾರ, ಒಟ್ಟು ಬಂದಿನ ಮಾಡ್ಯಾರ ಅವ್ರು.
ಹಾಲಿಲ್ಲ ಅಂದ್ರೆ ಹಿಂಗಾರ ಹಿಡಾಕೆನ.
ಈಗ ಹಾಡ ಆಡ್ರಣ, ಈಗ ಹಾಡ್ರಿ ನೋಡೋಣ ಚಂದ ಕಾಣ್ತೈತಿ.
ಈ ಕರೆ ಕರೆ ತಿಂಡಿದ್ರಿ ಈಗ ಆಡು ಆಡು. ಹಾ ಹಾಡು.
ಬಂದನೇನು ಮರಳಿ ಚಿಕ್ಕ ಯಜಮಾನ, ನಿಂತನೇನೋ ಅರಳಿ.
ಈ ಕರೆ ಕರೆನ ನಾಟಕ ಮುಗೀತ ನಾ ಕೊಂದ ಬಿಡ್ತಾಳೆ ಗೊತ್ತಾಯ್ತು. ಈಗ ಸುಳ್ಳು ಸುಳ್ಳು ಮಾಡ್ಯಾಳ.
ಈಗ ಆಡ್ತೀನಿ ನೋಡಪ್ಪ.
ಹಾಡಿ.
ಈಗ ಆಡ್ಲ?
ಹಾಂ,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಬಾಬಾ ಇದ್ರ ಜೊತೆ ನಮ್ದೇನ್ ಮತ್ತೆ ಹೋಗೋಣ ಬಾ.
ಇನ್ನ ಒಂದೆರಡು ಮಾತದಾವ ತಡಿವ ಅವಾಗ.
ಏ ಇನ್ನು ಯಾರು ಅದಾವ ತಡ್ರಿ, ಹಂಗೆ ಅವಸರನ.
ಏ ಇನ್ನ ಬಿಡುದಿಲ್ಲ, ಅವ್ನು ಬಿಡುದಿಲ್ಲ.
ಲೇ ಲೇ ಮೊಮ್ಮಗನ,
ಓರಿ ಎಳತೈತೆ, ಆ ನಮೂನೆ ಮಾಡಿದ್ರೆ ಬೆದರುತ್ತದು. ಹಾ, ನೀ ಮಾತಾಡು. ಯಾ ನನ್ನ ಮಗ ಬರ್ತಾನ ನಾನ್ ನೋಡ್ತೀನಿ.
ಸಡ್ಡಡಿ ನೋಡುನು,
ಮಾತಾಡು
ಇಲ್ಲೇ ಮಾತಾಡತ್ತೇಳಿ ಬಡಿಯತಿ, ಹೆಂಗ್ ಮಾತಾಡ್ಬೇಕು ಪಾಪ ಅದು ನೋಡ.
ಮಾತಾಡು.
ಆರ್ಶಕ್ತಿ.
ಏ ಸರಿ, ನೀ ಸರಿ, ನೀ ಸರಿ.
ಸಡ್ಡಡಿ ನೋಡುನು, ಇನ್ನೊಮ್ಮೆ ಬಡ್ಕೊ ನೋಡುನು, ಇನ್ನೊಮ್ಮೆ ಬಡ್ಕೊ ನೋಡುನು.
ಸಡ್ಲ ಸಿಕ್ಕಿತಂತ ಪುಗುಸಟ್ಟೆ ಬಡಸವ್ನಿ. ನೀ ಮಾತಾಡು, ನೀ ಮಾತಾಡು, ಮಾತಾಡು,
ಎಳದ್ ಎಳದ್ ಹೋಗಿಬೇಡ ನನಗ. ಅದು ಮೈಕ್ ನೆಲಕಂಗಿಲ್ಲ, ನೀನು ಆಕಾರ ತರಿಸ್ಬೇಡ ನನಗ. ಇದೊಂದ ಮೈಕ್ ನೆಲಕ್ತೈತೆ ನನಗ.
ನೀ ಮಾತಾಡು. ಯಾ ನನ್ನ
ಬಿಟ್ಟರ ಬೇಡ ಮಾತಾಡ್ತಾನೋ ನಿಮ್ಮ ಅವನ. ಬಾ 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 ಬಾ.
ಸಾರಿ, ಮಾತಾಡು ಮಾತಾಡು.
ಏ ಮಾಮ, ಏ ಮಾಮ,
ನಿಂದೇನ್? ಏ ಮಾತಾಡತೇನಿಲ್ಲ,
ಮತ್ ನಾನು ಮತ್ತೆ ನಿತ್ಯ ಅಲ್ಲಿ ಕಿಸಾಕಿದ್ದೆ ನಿನ್ನೆ.
ಮಾತಾಡು.
ಏ ಮಾವ ನಿನ್ನ ಮಗಳಂತಲೇನೈತಿ ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳಂತಲ್ಲಿ.
ಏನೈತಿ ಅಂತದೇನೈತಿ?
ಯಪ್ಪ ಯಪ್ಪ ಯಪ್ಪ, ಊರಾಗ ಅಡ್ಡಾಡ ಉಡಾಳ ಮಗ ಕೇಳಕತ್ತಾನ ನಿನ್ನ ಮಗಳ ಹತ್ರ ಏನೈತಿ ಅಂತ ಹೇಳವಂಗ.
ಸಮಾಧಾನ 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 ಸಮಾಧಾನ. ಪೀಡ್ಸದು ಬಂದ್ಗಿದ್ದಿತ್ತು ಮಾವ, ಸಮಾಧಾನ ಒಂದಿಟ್ಟ ಕಾಲ.
ಬಾಬಾ ಸುದ್ದಾಗುಲಾಳ ಇದು, ಬಾ ನಡಿ ಹೋಗೋಣ.
ಹೋಗುಣ ಯವ್ವ.
ಬಾ ಬಾ
ಏ
ನಡಿ,
ಇನ್ನ ಮಾತದಾವ್ರ ರಗಡ, ಎದಕ್ ಬಡ್ಕೊಳಕ್ತಿದಿ?
ಮಾತಾಡು.
ಮತ್ತ ಬಡ್ತಾಳೆಪ್ಪ.
ಸಾರಿ ಮಾತಾಡಿಲ್ಲ,
ಲಗುನ ಬಡ್ದ ಮುಗಿಸ್ಕೊಂಡ ಹೋಗುದು ಪಾಡಿದೆ. ಯಾಕೋ ಬಡಿತಾಳೆ, ಹಾಟ ಪೇಲ್ ಮಾಡಿತೈತಿ ಹುಡುಗಿದು.
ಮಾತಾಡವಲ್ಲವ, ಮಾತಾಡ ಮಾತಾಡು ಮಾತಾಡು.
ಏನಲೇ ಬಡಕ್ ಮೈ, ಏನಲೇ ಬಡಕ್ ಮೈ ಬಕ್ವಾ, ನನಗ ಅಜ್ಜಾರ ಅಂತೀಲಿ ಮೊಮ್ಮಗನ. ಹುಬ್ಬಳ್ಳಿ ಅವರು ಈಗ ಫೋನ್ ಹಚ್ಚೆ ಹುಡುಗಿ ಕೊಡ್ತೀವಿ ಮದ್ವಿಯಾಗೋ ಸಾವ್ಕಾರ ಅಂದಾರ ನನಗ. ನನಗ ಅಜ್ಜಾರ ಅಂತೇಳಿ ಮೊಮ್ಮಗನ. ಆ ಹುಡುಗಿ ಜೊತೆ 10 ಎಕರೆ ಹೊಲ, 20 ತೊಲಿ ಬಂಗಾರ, ಹತ್ತಾಕೊಂದು ಮಹೀಂದ್ರ ತಾರ, ಮಾತಾಡಕೊಂದು ಐಫೋನ, ಬೆಂಗಳೂರು ಹೋಗಾಕೊಂದು ಏರೋಪ್ಲೇನ, ಅದ್ರ ಜೊತೆಗೆ ಸಿಹಿ ತಿನ್ನಾಕ 1 ಕಿಲೋ ಜೇನು ಕೊಟ್ಟ ನನಗೆ ಮದ್ವೆ ಮಾಡೋರ್ದಾರು ಮೊಮ್ಮಗನ. ನನಗ ಅಜ್ಜಾರ ಅಂತಿಲೆ ಕರಿ ಕೊಜ್ಜ.
ಸ್ವಲ್ಪ ತಡ್ರಿ ಅಜ್ಜಾರ.
ಯಾಕ್ಲೇ ತಮ್ಮ ಇಷ್ಟೆಲ್ಲ ಕೇಳಿ ನಿನ್ನ ಬಾಯಾಗ ತಟ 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 ಅಂತ ಜೊಲ್ಲು ಸೋರಾಕತ್ತೇನ? ತಗೋ ಇದನ ವರಸ್ಗೋ ಹಸು ನಿನ್ನ ಬಾಯ್. ತಂಗಿ ರತ್ನವ್ವ, ಯಾವಾಗಲೇ ಹೋಗುನು ಬಾ ಹೋಗುನು ಬಾ ಹೋಗುನು ಬಾ ಅಂತಿದ್ದಿ.
ಅಪ್ಪ
ಈಗ ಹೋಗುನು ಬಾ, ಈಗ ಹೋಗುನು ಬಾ, ಈಗ ಹೋಗುನ್ ನಡಿ, ಹೋಗುನ್ ನಡಿ.
ನಿಂದ ಮುಗಿ ಹೋಗೋಣ ನಡೆ ಹಂಗಾರ.
ಹಾ ನಡಿ. ಹೆಗಲ ಮೇಲೆ ಅದು ಹತ್ಯ,
ಬರ್ಲಾ ಅಮ್ಮಮ್ಮ? ಹಾ.
ಹೆಗಲ ಮೇಲೆ ಅದು ಹತ್ಯನ ಮತ್ತ ಹೊತ್ಕೊಂಡು ಹೋಗ್ಕೊಂಡು ನೋಡ.
ಎಲ್ಲೆಲ್ಲಿಂದ ಬರ್ತಾವ ಬಲ್ಲಿ ಮೂರು ಬಟ್ ನಾಮ ಹೊಡ್ಕೊಂಡು ಏನ ಈ ಮಗ ಎಂತ ಸ್ಕೆಚ್ ಹಾಕ್ಯಾನಂತನ್ನ ಅಲ್ರಿ. ಆಗ್ಬಾರ್ದು. ಈ ಮಗನ ಸುದ್ದಿ ಕೇಳಿ ನಮ್ಮಂತ ಹರಿದ ಹುಡುಗರು ಹಾಯ್ಬೇಕು ನೋಡ್ರಿ. ಅಲ್ಲಿ ಎಲ್ಲಾರ ಮುರುಕ್ ಕದ ಇದ್ದು ಅಂದ್ರ ಎಂತ ಕಾಲ್ ಬತ್ತು ರಾಮ.
ಏನ ಮಸ್ತಿತ್ತು ಯಪ್ಪ ಜವಾರಿ ಮನಕ, ಸೀರೆ ಉಟ್ಟಾಳ ಏರಿ ಮನಕದ ಕನಕ, ಬುದ್ಧಿ ಕಟ್ಟಿಲ್ಲ ಅದಕ್ಕ ಬರತೈತಿ ಹೊಟ್ಟಿ ಮೇವನಕ. ಏನ ಮಸ್ತಿತ್ತು ಯಪ್ಪ ಜವಾರಿ ಮನಕ, ಸೀರೆ ಉಟ್ಟಾಳ ಏರಿ ಮನಕದ ಕನಕ. ನಾನು ಹೆಸರು ಹಿಡಿದು ಯಾಕೆ ಹೋದ್ರಿತಿಲ್ಲಿ ಹೋಳಿ ನನ್ನ ಕಾಮ ಹಿಂಗ್ಯಾಕೆ ನಿಂತಿ ಹುಚ್ಚರ್ಗತೆ ತಲಿ ಕದಗೊಟ್ಟ.
ಬಾಲೇ ರಾಮ, ನನಗೂ ಹುಚ್ಚಿಡ್ದು ಈಗ ಬಳತಾತ. ಆ ಮಗಗೆ ಸೀತಾಪತಿಗೆ ಹುಬ್ಬಳ್ಳಿಯವ್ರು ಹೆಣ್ಣು ಕೊಡಾಕ್ ಬರ್ತಾರಂತ ಹೌದನ?
ಹೌದ್ಲೆ, ನಾಳೆಗೆ ಅವ್ನ ಹೆಣ್ಣು ಕೊಡಾಕ ಬರ್ತಾರತ್ತ. ಅವ್ನ ಯಾದಿ ಬರ್ಯಾಕ ಇಲ್ಲೇ ಕಂಕೋಡಿ ಮರ್ಯಾಪಣ್ಣಾಗ ಮಾರು ಮಾಲ್ತಾಪ್ ಮಾವಾಗ ನನಗ ಹೇಳ್ಯಾರ್ಲಿ.
ಅವ್ರ ಮುಂದೆ ಕೂತ್ ನಾವು ಕೆರ ತಗೊಂಡ್ ಜ್ವರ ಬರೋ ಮುಟ ಹೊಡ್ಕೋಬೇಕು ನೋಡ್ಲಿ. ಇಂಥ ಮುದುಕರದ ಹೆಂಗ್ ಲಗ್ನ ಆದ್ರ ನಮ್ಮಂಥವ್ರ ಗತಿ ಹಂಗ ಹೋ ರಾಮ.
ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶ್ ಮುಂದೆ ಜಪ ಮಾಡ್ಕೋತ ಕುಂತ್ರ ಆತು. ನಮ್ಗಟ್ ನಿಮ್ಮ ಪಂಚಾಯತ್ಯಾಗ ಕಾಂಟ್ರಾಕ್ಟ್ ಕೆಲಸಿದ್ರ ಕೊಡ್ರಿಪ್ಪ.
ಮಗ ನಂದ ತಲೆ ಕ್ಯಾಟ್ ಪಂಚಾಯತ್ ಪಂಚಾಯತ್ ಗತಿ ಮಗ್ ಕೆಲಸ ಅಂತ ಏರ್ ನೋಡುನು ಆ ಕಡೆ ಬಾ, ನಾಳೆ ಕೆರೆ ಕಡೆ.
ಎಲ್ಲ ಇವನವನು ಇವೇನು ಉಡಾ ಮೆಂಬರ್ ಅಲ್ಲಿಪ್ಪ, ಇವನವನು ತಲೆ ಕಟ್ ಮೆಂಬರ. ಎಲ್ಲಿ ಪಿಡಿವಣ ಹಿಡಿದು ಕೇರ್ ಆಯ್ತು. ಇವಕ್ಕೊಂದು ಹೆಣ್ಣಿನ ಚಿಂತಿ, ಇನ್ನೊಂದು ಹಣದ ಚಿಂತಿ, ಈ ಎರಡು ಸೇರ್ಬಿಟ್ರೆ ಯಾವ ಮಕ್ಳಿಗೆ ಬಿಡ್ಸಕ್ಕಾಗಲ್ಲ. ಬರ್ತೀನಿ.
ಕೈ ಕೈಯ ಹಿಡ್ಕೊಂಡ ತಿರ್ಗಾಡಿ.